ನಿಮ್ಮ ಹೆಸರು?
ಗಂಗಪ್ಪ.
ಗಂಗಪ್ಪ. ಯಾವ ಊರು ಸಹ?
ಆಲೇಕಲ್.
ಆಲೇಕಲ್. ಈಗ ಡಾಕ್ಟರ್ ಸಾಯಿಲ್ ಬಳಸಕತ್ತಿ 2 ವರ್ಷ.
2 ವರ್ಷ.
ಒಟ್ಟಾರೆ ಎಷ್ಟು ಗಿಡ ಅದಾವ ಇಲ್ಲಿ?
ಒಟ್ಟು 800 ಗಿಡ ಇದಾವೆ ಸರ್.
ಇದ್ರ ಫಸಲಿಗಿರವು?
700 ಗಿಡ ಬರ್ತದೆ.
ಇದ್ರಾಗ 100 ಗಿಡ ಫಸಲಿಲ್ಲ.
ಫಸಲು.
ಈ ವರ್ಷ ಭಾರಿ ಟೆಂಪ್ರೇಚರ್ ಇತ್ತು.
ಚೆನ್ನಾಗೈತೆ ಸರ್, ಈ ವರ್ಷ ಭಾಳ ಚೆನ್ನಾಗೈತೆ ಸರ್.
ಈ ಬಿಸಿಲು ಭಾಳ ಇತ್ತಲ್ಲ ಸರ್?
ಬಿಸಿಲು, ಭಾರಿ ಬಿಸಿಲು.
ಬಿಸಿಲು ಭಾಳ ಇದ್ರೆ ಬೇರೆ ತೋಟಗಳು ನೋಡಿದ್ರೆ ಈ ವರ್ಷದ ಲೆಕ್ಕಕ್ಕೆ ಇದು ಉತ್ತಮ ಅನ್ಸುತ್ತ.
ಹಾಂ, ನಮ್ಗೆ ಉತ್ತಮ ಅನ್ಸುತ್ತೆ. ನಾನು ಈಗ ಹೋಗಿ ಬಂದಾನ ಸರ್ ತೋಟದಾಗ.
ಈಗ ಅಂದಾಜ್ ನಿಮ್ಮ ಪ್ರಕಾರ ಇದು ಎಷ್ಟು ಲಕ್ಷಕ್ಕೆ ಆಗ್ಬೋದು?
ಅವ್ರು 5 ಕೇಳಿ ಸರ್, ನಾನು 6 ಕಮ್ಮಿ ಕೊಡಲ್ಲ ಅಂತ ಹೇಳ್ತಾರೆ.
6 ರಕದ ಭರವಸೆ ಐತಲ್ಲ?
6 ಕತ್ತಿಂದ ಭರವಸೆ ಐತೆ.
ಈಗ 9 ವರ್ಷದ ಗಿಡದಾಗ ಇಲ್ಲಿ ಮ್ಯಾಲೆ ನೋಡ್ತಾವಲ್ಲ ಸರ್ ಅಡಿಕೆನ, ಈ 4 4 5 5 6 6 ಗೊನಿ ಅದಾವಲ್ಲ ಮ್ಯಾಲೆ, ಹೌದಾ?
ಅಡಿಕೆ. ಮೇಲೆ ಮೇಲೆ 6 6 ಬನ್ನಿ ಅದು.
ಈ ತರ ಗೊನಿ ಕಾಣ್ತಾವಲ್ಲ ಈ ಮ್ಯಾಲಿನ ಗಿಡದಾಗ ಕಾಣ್ತ ನೋಡ್ರಿ.
ಹಾಂ,
ಇಂಥ ಒಂದು 300 350 ಲೆಕ್ಕಕ್ಕೆ ಬರ್ತಲ್ಲ.
ಒಂದು 300 350 ಬರ್ತದೆ.
ಹಂಗ್ ಲೆಕ್ಕ ಹಾಕಿದ್ರೆ ಒಂದ್ 70 ಕ್ವಿಂಟಲ್ ಒಂದು 70% ಮ್ಯಾಲೆ ಕಾತಿ, ಹೌದಲ್ಲ?
ಸರಿ ಸರಿ.
ಚೆನ್ನಾಗೆ ಮೇಂಟೈನ್ ಮಾಡಿದಿರಲ್ಲ.
ಈಗ ನೀರು ಕಮ್ಮಿ ಆಗ್ತಾ ಆದ್ರೂ ಮೇಂಟೈನ್ ಆಗತ್ತೆ, ಮೇಂಟೈನ್ ಆಗತ್ತೆ.
ನೀರ್ ಕಮ್ಮಿ ಆದ್ರೂ ಮೇಂಟೈನ್ ಆತಲ್ಲ ನಿಮಗೆ. ಡಾಕ್ಟರ್ ಸಾಯಿಲ್ ಅದು ಅದ್ ಮೊದ್ಲು ಹಾಕಕ್ಕಾರ ಮಗನಿಗೆ ಬೈತಿದ್ರಲ್ಲ, ಏನಂತ?
ಬೈತೀವಿ ಸರ್, ಇದೆಲ್ಲಿದೆ ಇಟ್ಟಿಟ್ಟ ಅಂತ,
ಇಲ್ಲಿ ಇದೆಲ್ಲ ಅದು?
ಇದೆಲ್ಲಿದೆ ಇಟ್ಟಿಟ್ಟ ತಿಪ್ಪೆ ಗೊಬ್ಬರ ಹಾಕಕ್ಕ ಹಂಗೆ ಹಿಂಗೆ ಅಂತ.
ಹಾ,
ತಿಪ್ಪೆ ಗೊಬ್ಬರ ಕೊಡೋದಾಗಲ್ಲ ಸರ್.
ಅಲ್ಲ, ಈಗ ಅರ್ಥ ಆತ?
ಈಗ ಅರ್ಥ ಆಯ್ತು ಸರ್.
ಹಸ್ರಲೆ ಗೊಬ್ಬರ ಮಾಡಿ it maintain ಮಾಡಿದಿರಲ್ಲ, 6 ಲಕ್ಷಕ್ಕೆ ಅಡಿಕೆ ಕೊಡ್ತೀರಿ ಅಂದ್ರೆ ಈ ಸಲ ನಿಮಗೆ ಖುಷಿ ಅನ್ಸುತ್ತಲ್ಲ ಯಜಮಾನ್ರಿ?
ಮೇಂಟೈನ್ ಆಯ್ತು. ಭಾರಿ ಖುಷಿ ಸರ್. ಯಾರೂ ಬಿಲ್ ಸರ್, ಯಾರು ಅಡಿಕೆ ಇಲ್ಲ ಸರ್ ಈ ವರ್ಷ ಯಾರೋ
ಆ ಈ ಮಟ್ಟಕ್ಕೆ ಅಡಿಕೆ ಇಲ್ಲಲ್ಲ?
ಈ ಮಟ್ಟಕ್ಕೆ ಅಡಿಕಿಲ್ಲ.
ಹಾ ಹಾ ಹಾ
ಇದಕ್ಕಿನ ಒಳ್ಳೆ ಹೊಲ ಅಡಿಕಿಲ್ಲ ಸರ್,
ಇದಕ್ಕಿನ ಒಳ್ಳೆ ಹೊಲ ಅಡಿಕೆ ಇಲ್ಲಲ್ಲ,
ಇದಕ್ಕಿನ ಒಳ್ಳೆ ಹೊಲ ಅಡಿಕಿಲ್ಲ.
ಯಾಕೆ ಅಂತ?
ಈಗ ಏಳಕ್ಕೆ ಮುಗಿ ಸರ್. 1,500 ಗಿಡ ಅದು.
1,500 ಗಿಡ ಅದಕ್ಕೆ 7ಕ್ಕೆ ಮುಗೀತು.
ಏಳಕ್ಕೆ ಮುಗಿದು
ನಿಂದು 700 ಗಿಡ 6 ಲಕ್ಷಕ್ಕೆ ಕೇಳಕತ್ತೀಯ.
6 ಲಕ್ಷ 5 ಲಕ್ಷ ಕೇಳಿ ಹೋಗಿದಾರೆ ಬಂದಲ್ಲ.
5 ಕೇಳಿ ಬರ್ತಾರೆ, ಹೆಚ್ಚು ಕಮ್ಮಿ ಒಂದ್ 10-20 ಸಾವಿರ ಹೆಚ್ಚು ಕಮ್ಮಿ ಬರ್ತಾರೆ. ಗೊತ್ತಾದ್ರ ಯಜಮಾನ್ರ? ಇದನ್ನ ಬಳಸ್ಬೋದ ರೈತರು ಇದನ್ನ?
ಬಳಸೋ ಸರ್. ಈಗ ಸಣ್ಣ ಗಿಡಕ್ಕೆ ತಮ್ಮ ಅಂತ ಹೇಳಿ.
ಹೇಳಿದಿರಾ?
ಸಣ್ಣ ಗಿಡಕ್ಕೆ.
ದೊಡ್ಡ ಗಿಡಕ್ಕೂ ಸಣ್ಣ ಗಿಡಕ್ಕೆ ಎರಡು ಮಾಡ್ರಿ, ಸರಿನಾ?
ಸರಿ,
ಆಯ್ತು ತಗೊಳ್ರಿ ಮತ್ತೆ.
ಆಯ್ತು.
Okay, thank you, thank you ಯಜಮಾನ್ರಿ.
Thank you sir.